ಈಗ sweet pathrode ಮಾಡೋಕ್ಕೆ ಹೇಳಿಕೊಡ್ತೇನೆ. ಇದು ಗಂಡನ ಮನೇಲಿ ಮಾಡುವಂಥದ್ದು. ನಮ್ಮ ಮನೇಲಿ ಕಡಿದು ಮಾಡ್ತಾರೆ, ಇವ್ರ ಮನೇಲಿ ಹೀಗೆ sweet ಮಾಡ್ತಾರೆ. ಅವ್ರದ್ದು ಫೇವ್ರೇಟ್, ಅವ್ರು ಕಡಿದು ಮಾಡಿದ್ರೆ ತಿನ್ನೋದಿಲ್ಲ. ಇದು ನೋಡಿ, ಕೇಸುವಿನ ಎಲೆ ಗ್ರೀನ್ ಕಲರ್. ಅಕ್ಕಿ 1.5 ಗ್ಲಾಸ್ ನೆನೆಸಿ ಹಾಕ್ಕೊಂಡಿದ್ದೀನಿ. ಅವ್ರು ನೋಡಿ ಚಂದ ತೊಳೆದು ಹಿಂದ್ಗಡೆ ಒಂದು ದಂಟು ಥರ ಇರ್ತದೆ, ಅದನ್ನು ತೆಗಿತಾ ಇದ್ದಾರೆ. ನೋಡಿ, ಈ ಥರ ಮಸಾಲೆ ಹಾಕಿ ಬೇಯಿಸಬೇಕು. ಈ ಥರ ಈ ಮಸಾಲೆ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೇನೆ. ಇದನ್ನು 1.5 ಗ್ಲಾಸ್ ಅಕ್ಕಿ ನೆನೆಸಿ ಹಾಕ್ಕೊಂಡಿದ್ದೀನಿ, ಅಂದರೆ 2 ಅವರ್ಸ್ ನೆನೆಸಿ ಹಾಕಿದ್ದೀನಿ. ಇದಕ್ಕೆ ಮಿಕ್ಸಿ ಜಾರಿಗೆ ಹಾಕಿ ಆಮೇಲೆ ಅರಿಶಿಣ ಹಾಕಬೇಕು. ನಾನು ಅಕ್ಕಿನ ಮೊದಲೇ ತೊಳೆದು ನೆನೆಸಿ ಹಾಕ್ಕೊಂಡು ಮತ್ತೆ ಒಂದು ಸತಿ ಮತ್ತೆ ತೊಳೆದೆ. ಆಮೇಲೆ ಸೈಡಿಗೆ ಬಾಣಲೆ ಇಟ್ಟು ಕೊತ್ತಂಬರಿ, ಮೆಂತೆ, ಉದ್ದಿನಬೇಳೆ ಇದು ಮೂರನ್ನು ಹಾಕಬೇಕು. ಉದ್ದಿನಬೇಳೆ ಸ್ವಲ್ಪ ಜಾಸ್ತಿ ಹಾಕಬೇಕು. ಉದ್ದಿನಬೇಳೆನೇ ಮೇಯ್ನ್ pathrodeಗೆ. ಆಮೇಲೆ ತೆಂಗಿನ ಎಣ್ಣೆ ಫಸ್ಟ್ ಹಾಕಲಿಲ್ಲ ನಾನು, ಮತ್ತೆ ಹಾಕಿದೆ. ಯಾಕಂದರೆ ಬೇಗ ಹೊಗೆ ಬಂದು ಸುಟ್ಟೋಗ್ತದೆ ಅಂತ. ಆಮೇಲೆ ಹಾಕಿದ್ರೆ ಅದು ಬೇಗ ಫ್ರೈ ಆಗ್ತದೆ, ಈವನ್ ಆಗಿ ಒಳ್ಳೆ ಕಲರ್ ಕೂಡ ಬರ್ತದೆ. ಆಮೇಲೆ ನೋಡಿ, ಹಿಂಗೆ ಹಾಕ್ಕೊಂಡೆ ನಾನು. ಹಿಂಗೆ ಹಾಕಿ ಆದಮೇಲೆ ನೀವು ಮೆಣಸು ಹಾಕ್ಬೋದು, ಮೆಣಸು ಹುಡಿ ಹಾಕ್ಬೋದು. ನಾನಿಲ್ಲಿ ಯಾವುದಾದ್ರೂ ಪದಾರ್ಥಕ್ಕೆ ಮೆಣಸು ಕಡ್ದು ಇಟ್ಟಿದ್ದೆ ಫ್ರಿಜ್ಜಲ್ಲಿ, ಅದೇ 2 ಸ್ಪೂನ್ ಹಾಕಿದೆ. ಯಾಕಂದರೆ ಸ್ವಲ್ಪ ಮಾಡೋದಲ್ಲ 4 ಗಂಟೆಗೆ, ಅದಕ್ಕೆ. ಮತ್ತು ಜಾಸ್ತಿ ಹುಣಸೆ ಹುಳಿ ಹಾಕಬೇಕು. ನೀವು ಕಾಚ ಪುಳಿ ಅಥವಾ ಯಾವುದಾದ್ರೂ ಜಾಸ್ತಿ ಹಾಕಬೇಕು ತುರಿಸ್ತಾ ಇದ್ದರೆ ಅಂದರೆ. ಮತ್ತು ತೆಂಗಿನಕಾಯಿ ಅರ್ಧ ಹೋಳು ಹಾಕ್ಕೊಂಡಿದ್ದೀನಿ. ತೆಂಗಿನಕಾಯಿ ಜಾಸ್ತಿ ಹಾಕಬೇಕು, ಅಂದರೆ ರುಚಿ ಚೆಂದ ಆಗ್ತದೆ, ಸಾಫ್ಟಾಗಿ ಬರ್ತದೆ. ಆಮೇಲೆ ನೋಡಿ, ಇಲ್ಲಿ ಮಧ್ಯಕ್ಕೆ ಖಾರ ಇನ್ನೂ ಸಾಲಿಲ್ಲ ಅಂತ ಇನ್ನೂ ಹಾಕಿ ಹಾಕಿ ಉಪ್ಪು ಹಾಕ್ಕೊಂಡೆ ನಾನು. ನನ್ನ ಹಸ್ಬೆಂಡ್ ಬೇಡ ಬೇಡ ಹೇಳಿದ್ರು ಖಾರ ಹಾಕೋದು, ಅವರಿಗೆ ಇಷ್ಟ ಆಗೋದಿಲ್ಲ, ಅವರು sweet ತಿನ್ನೋದು ಸ್ವಲ್ಪ. ಆಮೇಲೆ ಇದನ್ನು ಹೀಗೆ ಸಾರಿಸ್ಬೇಕು. ಒಂದು ಎಲೆ ಇಟ್ಟು ಅದರ ಆಪೋಸಿಟ್ ಸೈಡ್ ಇಟ್ಟು ಇಟ್ಟು ಹಾಗೆ ಸಾರಿಸ್ಕೊಂಡು ಈ ಥರ ಹಬೆಯಲ್ಲಿ ಬೇಯಿಸಬೇಕು. ಫಸ್ಟ್ ಸಾರಿಸುವಾಗ ಸೈಡಿಗೆ ಮಡ್ಚ್ಕೊಳ್ಳಿ, ಆಮೇಲೆ ಫೋಲ್ಡ್ ಮಾಡುವಾಗ. ಮತ್ತು ಈ ರೀತಿ ಕಟ್ ಮಾಡಿಕೊಂಡು ನೀವು ಎಣ್ಣೆಯಲ್ಲಿ ಫ್ರೈ ಮಾಡಿ ಅದಕ್ಕೆ ಎಳ್ಳು.